ನಮಸ್ಕಾರ ಸ್ನೇಹಿತರೆ, Info Media Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಕರ್ನಾಟಕದ ಜನತೆಗೆ ಬೆಚ್ಚಿ ಬೀಳಿಸುವಂತೆ ನಡೆದಿರುವ ಘಟನೆ ಬಗ್ಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಕೇರಳದ ಅರ್ಜುನ್ ಒಬ್ಬರೇ ಅಲ್ಲ ಸ್ನೇಹಿತರೆ, ಶಿರೂರು ಗುಡ್ಡ ಕುಸಿತದಲ್ಲಿ ಸಿಲುಕಿದ್ರು ತಮಿಳುನಾಡು ಡ್ರೈವರ್ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಹೊಸ ಹೊಸದಾಗಿ ಏನೆಲ್ಲ ಅಪ್ಡೇಟ್ಸ್ಗಳು ಬರ್ತಾ ಇದೆ ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಬಿಗಿನಿಂದ ಎಂಡ್ ತನಕ ವಿಡಿಯೋ ವಾಚ್ ಮಾಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿತಿದ್ದೀರಾ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡಿಬಿಡೋಣ. 12 ದಿನವಾಗಿದ್ದರೂ ಇನ್ನೂ ಕಾರ್ಯಾಚರಣೆ ನಡೀತಾ ಇದೆ ಸ್ನೇಹಿತರೆ. ಏನೆಲ್ಲ ಹೊಸ ಅಪ್ಡೇಟ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ಇದೇ ವಿಡಿಯೋಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಬಿಗಿನಿಂದ ಎಂಡ್ ತನಕ ನೋಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶಿರೂರು ಗುಡ್ಡ ಕುಸಿತ ಘಟನೆಯಲ್ಲಿ ಕೇರಳದ ಅರ್ಜುನನ ಲಾರಿಯಲ್ಲಿದ್ದ ಮರದ ಕಟ್ಟಿಗೆ ಗಂಗಾವಳಿ ನದಿಗೆ ತೇಲಿ ಹೋಯಿತು ಅಂತ ಹೇಳಿ ಬರ್ತಾ ಇದ್ದಾರೆ ಎಂಬ ಸಂಶಯ ಇದೀಗ ಆರಂಭವಾಗಿದೆ ಸ್ನೇಹಿತರೆ. ಸಮೀಪದ ಅಗ್ರಗೋಣ ಎಂಬ ಗ್ರಾಮದಲ್ಲಿ 4 ಕಟ್ಟಿಗೆ ತುಂಡುಗಳು ಸಿಕ್ಕಿವೆ ಅಂತಲೇ ಹೇಳ್ತಾ ಇದ್ದಾರೆ. ನಾಪತ್ತೆಯಾದ ಲಾರಿ ಲೋಡ್ ಮಾಡಿದ ಕಟ್ಟಿಗೆ ಮತ್ತು ಸಿಕ್ಕಿದ ಕಟ್ಟಿಗೆ ಹೋಲಿಕೆ ಎಂದು ಹಲವಾರು ಅಂದಾಜಿಸುತ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಲ್ಲದೆ ಕಟ್ಟಿಗೆಯ ಮೇಲೆ ಬರೆದ PVR ಬರವಣಿಗೆ ನೋಡಿ ಹೋಲಿಕೆ ಅಂತಿದ್ದಾರೆ ಲಾರಿ ಮಾಲೀಕ ಮುಬಿನ್. ಆದರೆ ಈ ಕುರಿತು ಪೊಲೀಸರು ಖಚಿತಪಡಿಸಬೇಕು ಎಂದು ಲಾರಿ ಮಾಲೀಕ ಮುಬಿನ್ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಆದರೆ ಶಿರೂರು ಗುಡ್ಡ ಕುಸಿತ ಹೊಸ ಟರ್ನ್ ಪಡೆದಿದ್ದು, ಕೇರಳದ ಲಾರಿ ಚಾಲಕ ಅರ್ಜುನಿನಿಂದ ಕಟ್ಟಿಗೆ ತುಂಬಿಕೊಂಡು ಹೊರಟಿದ್ದ ಅರ್ಜುನ್ ಲಾರಿ ಶಿರೂರು ಬಳಿಯೇ ಇದೆ ಎಂದು ಸಿಗ್ನಲ್ ಮೂಲಕ ಪತ್ತೆಯಾಗಿತ್ತು. ಅಲ್ಲದೆ ಅರ್ಜುನ್ ಮೊಬೈಲ್ಗೆ ಕಾಲ್ ತಾಗಿತ್ತು ಅಂತಂದರೆ ಕಾಲ್ ಕನೆಕ್ಟ್ ಆಗಿತ್ತು ಎಂದು ಆತನ ಪತ್ನಿ ಕೇರಳ ಮಾಧ್ಯಮಗಳಿಗೆ ತಿಳಿಸಿದಳು. ಕೇರಳದ ಮಾಧ್ಯಮಗಳು ಶಿರೂರಿನಲ್ಲಿ ಬೀಡುಬಿಟ್ಟವು. ಕೇರಳ ಸಿಎಂ ಕೇಂದ್ರ ಸರ್ಕಾರಕ್ಕೆ ಮಧ್ಯಪ್ರವೇಶಿಸುವಂತೆ ಪತ್ರ ಬರೆದರು. ಅಂದಿನಿಂದ ಕಾರ್ಯಾಚರಣೆ ತಂಡಗಳ ಮೇಲಿನ ಒತ್ತಡ ಜಾಸ್ತಿಯಾಯಿತು ಅಂತಲೇ ತಿಳಿಸ್ಬೋದು ಸ್ನೇಹಿತರೆ. ಅದರ ಜೊತೆಗೆ ಒಂದು ಬೆಚ್ಚಿ ಬೀಳಿಸುವಂಥ ನ್ಯೂಸ್ ಏನಂದರೆ ಸ್ನೇಹಿತರೆ, ಒಂದು ಹೊಸ ಅಪ್ಡೇಟ್ ಬರ್ತಾ ಇರೋದು ಏನಂದರೆ, ಗುಡ್ಡ ಕುಸಿತ ತೆರವಿನಲ್ಲಿ ನಿಧಾನವಾಗಿ ಒಂದೊಂದೇ ಮೃತದೇಹಗಳು ಪತ್ತೆಯಾಗತೊಡಗಿದವು ಸ್ನೇಹಿತರೆ. ಇತ್ತ ಉಳುವರೆ ಗ್ರಾಮ ಸಂಪೂರ್ಣವಾಗಿ ಕೊಚ್ಚಿ ಹೋಗಿತ್ತು ಅಂತಲೂ ಕೂಡ ನ್ಯೂಸ್ ಬರ್ತಾ ಇದೆ. ಸುತ್ತಮುತ್ತಲಿನ ಗ್ರಾಮಗಳು ಹಾನಿ ಸಂಭವಿಸಿತ್ತು. ಘಟನೆಯ ತೀವ್ರತೆ ಅರಿತು ಕೇಂದ್ರ ಸಚಿವ HD Kumaraswamy ಸ್ಥಳಕ್ಕೆ ಭೇಟಿ ನೀಡಿದರು. ಆದರೂ ಗುಡ್ಡ ಕುಸಿತ ತೆರವು ಕಾರ್ಯಾಚರಣೆ ನಿಧಾನಗತಿಯಲ್ಲಿ ನಡೆಯುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ ಸ್ನೇಹಿತರೆ. ಅದರ ಜೊತೆಗೆ ಇನ್ನೊಂದು ಅಪ್ಡೇಟ್ ಏನು ಬರ್ತಾ ಇದೆ ಅಂತಂದರೆ, ಉತ್ತರ ಕನ್ನಡದ ಶಿರೂರಲ್ಲಿ ಗುಡ್ಡ ಕುಸಿತಗೊಂಡು 8 ದಿನಗಳಾಗಿವೆ. ಮಣ್ಣಿನಡಿ ಸಿಲುಕಿದವರಿಗಾಗಿ ಶೋಧ ಕಾರ್ಯಾಚರಣೆ ನಡೆಯುತ್ತಿದೆ. ಈಗಾಗಲೇ ಮತ್ತೊಂದು ಅಪಘಾತಕಾರಿ ಸುದ್ದಿ ಹೊರಬಿದ್ದಿತ್ತು. ಶಿರೂರಿನಲ್ಲಿ ಮತ್ತೆ ದೊಡ್ಡ ಮಟ್ಟದಲ್ಲಿ ಗುಡ್ಡ ಕುಸಿಯುವ ಕುರಿತು GS ತಜ್ಞರು ಜಿಲ್ಲಾಡಳಿತಕ್ಕೆ ಮಾಹಿತಿ ನೀಡಿದ್ದಾರೆ ಸ್ನೇಹಿತರೆ.
ಅಂದು ದಿನಾಂಕ ಜುಲೈ 16 ರಣಭೀಕರ ಮಳೆ ಉತ್ತರ ಕನ್ನಡವನ್ನು ಆವರಿಸಿತ್ತು. ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿದ್ದವು. ಅಂಕೋಲ ತಾಲೂಕಿನ ಶಿರೂರು ಬಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತವಾಗಿದೆ. ಒಂದು ಕುಟುಂಬದ ಐವರು ಸಾವನ್ನಪ್ಪಿದ್ದಾರೆ. ಹತ್ತಿರದ ಹೋಟೆಲ್ನಲ್ಲಿ ಇರುವವರು ಮತ್ತು ಅಲ್ಲಿ ನಿಲ್ಲಿಸಿದ ಲಾರಿಗಳು ಮತ್ತು ಐದಾರು ಜನ ಮಣ್ಣಿನಲ್ಲಿ ಸಿಲುಕಿರುವ ಶಂಕೆ ವ್ಯಕ್ತವಾಗಿತ್ತು. ನದಿಯಲ್ಲಿ ಟ್ರಕ್ ಮತ್ತು ಟ್ರ್ಯಾಕ್ಟರ್ಗಳು ತೇಲಿ ಹೋಗಿವೆ ಎಂದು ಅಂದಾಜಿಸಲಾಗಿದೆ. ಆದರೆ ಅಂದು ಈ ಗುಡ್ಡ ಕುಸಿತ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡುತ್ತೆ ಎಂದು ಯಾರೂ ಅಂದುಕೊಂಡಿರಲಿಲ್ಲ ಸ್ನೇಹಿತರೆ. ಅರ್ಜುನ್ ಬಗ್ಗೆ ಮಾಹಿತಿ ಕೊಡೋದಾದರೆ ಸ್ನೇಹಿತರೆ, ಅರ್ಜುನ್ ಇನ್ನೂ ಮೃತದೇಹ ಸಿಕ್ಕಿಲ್ಲ. ಅರ್ಜುನ್ ಟ್ರಕ್ ಮಾತ್ರ ಮೇಲೆ ಎತ್ತಲಾಗ್ತಿದೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಅರ್ಜುನ್ ಏನಾದರೂ ಮೃತದೇಹ ಸಿಕ್ಕಿ ಆ ಅಪ್ಡೇಟ್ ಬಂದರೆ ನಿಮಗೆ ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇವ್ರ ಬಗ್ಗೆ ತಿಳ್ಕೊಬೇಕು ಅಂದ್ಕೊಂಡಿದ್ದೀರಾ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ಅಪ್ಡೇಟ್ನ ತೊಗೊಂಡು ಬರ್ತೀನಿ. Thank you for watching.